ವಿಶೇಷವಾದಂಥ ಏಕಾದಶಿ ಇದು. ಇವತ್ತು ಪಂಡರಪುರದಲ್ಲಿ ಕೈಲಾಸವೇ ಧರೆಗೆ ಇಳದಂಗ ಆಗಿರ್ತದೆ, ಲಕ್ಷ ಲಕ್ಷ ಜನ. ಆದರೆ ಪರಮಾತ್ಮ ಎಲ್ಲಿ ಇರ್ತಾನ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಕೋತ ಬಂದಾನ. ನಾ ಸಾಮೆ ವೈಕುಂಠಿ, ನಾ ಸಾಮೆ ಯೋಗಿ ಹೃದಯ. ನಾನು ವೈಕುಂಠದಾಗಿಲ್ಲ, ನಾನು ಕೈಲಾಸದಾಗಿಲ್ಲ, ನಾನು ಯೋಗಿಗಳ ಹೃದಯದಲ್ಲಿ ಕೂಡ ಇಲ್ಲ. ನಾ ಎಲ್ಲಿ ಇರ್ತೀನಿ ಅಂತ ಕೇಳಿದ್ರೆ ನನ್ನ ನಾಮಸ್ಮರಣೆ ಎಲ್ಲಿ ನಡೀತದ ನಾ ಅಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಪರಮಾತ್ಮ ಹೇಳಿರೋ ಹಾಗೆ ಎಲ್ಲಿ ಇವತ್ತು ವಿಜಯಪುರಕರೋ ಮನೆಯೊಳಗೆ ಪರಮಾತ್ಮನ ಪಾಂಡುರಂಗನ ಸ್ಮರಣೆ ನಡೆದಲ್ಲ, ಅಲ್ಲಿ ಪಾಂಡುರಂಗನ ವಾಸಸ್ಥಾನ ಇದೇ ಪಂಡರಪುರ, ಇದೇ ಪಂಡರಪುರ. ಮತ್ತೆಲ್ಲಿ ಪಂಡರಪುರ ಅಲ್ಲ. ಈ ದೇಹವೇ ಒಂದು ಪಂಡರಪುರ. ಇದರೊಳಗೆ ಏನು ದೇಹಿ ಅದನಲ್ಲ, ಅವನೇ ಪಾಂಡುರಂಗ, ಅವನೇ ಪಾಂಡುರಂಗ. ಪರಮಾತ್ಮನ ಸ್ಮರಣೆ ಅತ್ಯಂತ ಸುಲಭವಾದಂಥದ್ದು. ಇನ್ನಾವ ಜೀವಿಗಳಿಗೆ ಪರಮಾತ್ಮ ಸ್ಮರಣೆ ಮಾಡ್ಲಕ್ಕೆ ಬರತಕ್ಕಂಥದ್ದಲ್ಲ. ಇದೇ ಒಂದು ಜನ್ಮದಲ್ಲಿ ಇದೇ ಒಂದು ಅವಕಾಶ ಕೊಟ್ಟನು ಪರಮಾತ್ಮ ಇದಕ್ಕೆ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅಂತೇಳಿ ದಾಸರು ಬರೀತಾರೆ. ಗೇಲ ಗೇಲ ನರದೆಯ ಮಗ ಕೈಸಾ ಭಗವಂತ ಮಗ ಕೈಸಾ ಸಾಕ್ಷಾತ್ಕಾರ, ತುಕೊಬ್ಬರಾಯರು ಬರೀತಾರೆ. ಕ್ಷಣಭಂಗುರಚ ಸಂಸಾರಾಚಿ ಭರವಸ ನಾಯಿ, ಮುಕ್ತಬಾಯಿ ಬರಿತಾಳೆ. ಈ ಕ್ಷಣಭಂಗುರ ಸಂಸಾರದು ಯಾವಾಗ ವಿಶ್ವಾಸ ಇಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ನೀರ ಮೇಲಿನ ಗುರುಳಿ ದೇಹ ಪಕ್ಕಾ ವಿಚಾರ ಮಾಡು, ಸುಳ್ಳೆ ಸಂಸಾರ ನಂಬಬ್ಯಾಡ, ಸದ್ಗತಿಯ ಹಾದಿ ನೋಡು, ಶಿವ ನಿನ್ನಲ್ಲಿ ಆನ ಅಂತ ಗಟ್ಟಿ ವಿಚಾರ ಮಾಡು. ಯಾವಾಗ ಹೋಗ್ತದ ಗೊತ್ತಿಲ್ಲ, ಮತ್ತೊಮ್ಮೆ ಇದೇ ಜನ್ಮ ಬರ್ತಾನೋದು ಗೊತ್ತಿಲ್ಲ. ಬಿದ್ದ ಕನಸ ಮತ್ತೊಮ್ಮೆ ಬೀಳ್ತವೇನು? ಬಿದ್ದ ಕನಸ ಮತ್ತೊಮ್ಮೆ ಬೀಳಂಗಿಲ್ಲ. ಒಬ್ಬ ಬಡವ ನಿದ್ದೆ ಮಾಡ್ತಾ ಇದ್ದ, ಗಾಢ ನಿದ್ದೆತ್ತಿತ್ತು. ನಿದ್ದೆ ಒಳಗೆ ಕನಸು ಬಿತ್ತವನಿಗೆ. ಕನಸು ಏನು ಬಿತ್ತು ಅಂದ್ರೆ, ಕನಸಿನಾಗ ಶ್ರೀಮಂತ ಆಗಿದ್ದ, ಮಂದಿಗೆ ರೊಕ್ಕ ಕೊಟ್ಟಿದ್ದ ಬಡ್ಡಿ ಹಂಗ ಎದ್ರಾಗ ಕನಸಿನಾಗ. ಅಲ್ಲಿ ಬಡ್ಡಿ ಕೊಡಾಕ ಒಬ್ಬ ಬಂದಿದ್ದ, ಬಡ್ಡಿ ಮತ್ತು ಗಂಟ ಕೊಡಾಕ ಎದ್ರಾಗ. ಹಾ, ನೆನಪಿಡ್ರಿ ಮತ್ತೆ ಮತ್ತೆ ನೀವು ಆ ಕಡೆ ಹೋಗಿರಿ ಮತ್ತೆ ಬಡ್ಡಿ ಗಂಟ ತೊಳಕ ಕನಸಿನಾಗ.
ಅವ ಅವ ಏನಂದ, ಸಾಲ ಕೊಡವ, ಹೊಳ್ಳಿ ಕೊಡ್ಲಕ್ಕ ಬಂದವ, ಸಾವ್ಕಾರ ಸ್ವಲ್ಪ ನನಗೆ ಬಡ್ಡಿ ಬಿಡ್ರಿ, ಗಂಟಟ್ಟೆ ತೋರಿ ಅಂದವ. ಎಲ್ಲಿ ಕನಸನ? ಹಾಂ, ಇದು ನೆನಪಿಡ್ರಿ. ಹಾಂ, ಅವ ಏನಂದ, ಏ ಆಗುದಿಲ್ಲ, ನನಗೆ ಬಡ್ಡಿ ಗಂಟ ಎರಡು ಕೂಡೇಬೇಕಂದ. ಅಟ್ರಾಗಿ ಹೆಂಡ್ತಿ ಅಳಗಿಸಿ ಎಬ್ಬಿಸ್ಬಿಟ್ಲು, ಎತ್ತರ ಆಯ್ತು. ಹೆಂಡ್ತಿಗಂದ, ಏ ಹುಚ್ಚಿ, ಎಂಥ ಕನಸು ಬಿದ್ದಿತ್ತ ನಿನ್ನ, ಕನಸಿನಾಗ ಶ್ರೀಮಂತ ಆಗಿದೆ, ಇಲ್ಲೇನದನ ಭಿಕಾರಿ ಅದಾನ. ಕನಸಿನಾಗ ಶ್ರೀಮಂತ ಆಗಿದ್ದೆ, ಬಡ್ಡಿ ಹಂಗ ರೊಕ್ಕ ಕೊಟ್ಟಿದ್ದೆ, ಒಬ್ಬ ಬಂದಿದ್ದ ಬಡ್ಡಿ ಕೊಡಕ, ಬಡ್ಡಿ ಬೇಡ ಗಂಟು ಕೊಡಕ್ಕೆ ಬಂದಿದ್ದ, ನಾ ಆಗಲಾಗಲಂದ ಎಡ್ಡು ಕೂಡಬೇಕಂದ. ಅಕ್ಕೆ ಅಂದ್ಲ ಹೆಂಡ್ತಿ, ಏನು ಹುಚ್ಚದ್ರಿ, ಸುಮ್ ಗಂಟು ತೊಗೊಂಡಾಗ್ರೆ ಬರಕ್ ಬರಂಗಿಲ್ಲ, ನಾಲ್ಕು ದಿವಸ ಉಪಜೀವನ ಆತಿತ್ತು ಅನ್ಲಕ್ಕಿ. ಈಗರೇ ಏನಾಯ್ತು ಅನ್ಲಕ್ಕಿ, ಈಗರೇ ಏನಾಯ್ತು, ಮಸ್ತ್ ಆ ಕಡೆ ಈ ಕಡೆ ಒಂದಿಷ್ಟು ಮನೆ, ಆ ಮನೆ ಈ ಮನೆ ಕಡ ತಂದು ಅಡುಗೆ ಮಾಡ್ತೀನಿ, ಶಾವಿಗೆ ಪಾಯಸ ಮಾಡ್ತೀನಿ, ಮಸ್ತಾಗಿ ಊಟ ಮಾಡ್ರಿ, ಚಲೋ ಗಾದಿ ಹಾಸ್ತೀನಿ, ಮತ್ತೆ ಮಕ್ಕೋತ ಮಕ್ಕೋ, ಈ ಸಲ ಬಡ್ಡಿ ಬೇಡ ಗಂಟರ ತೊಗೊಂಡ್ ಬಾ ಅನ್ಲಕ್ಕಿ. ಸಿಗ್ತದ್ರಿ? ಬರ್ಬೋದಾ? ಹೆಂಗ ಬಿದ್ದ ಕನಸ ಮತ್ತೊಮ್ಮೆ ಬೀಳಂಗಿಲ್ಲೋ ಹಂಗ ಸಿಕ್ಕ ಜನ್ಮ ಮತ್ತೊಮ್ಮೆ ಸಿಗಂಗಿಲ್ಲಪ್ಪ, ಸಿಗಂಗಿಲ್ಲ. ದುರ್ಲಭ ನರದೇ ಹಾಚಿ ಪ್ರಾಪ್ತಿ, ಸದ್ಗುರು ಕೃಪೇನೆ ಪಿಟಲೇ ಭ್ರಾಂತಿ, ಜನ್ಮ ಮರಣ ಚುಕ್ಲೇರೆ. ಸಿಕ್ಕದ ಅಪರೂಪಕ್ಕ ಮನುಷ್ಯ ಜನ್ಮ, ಇದನ್ನ ಸದ್ಗುರು ಪಾದಕ್ಕೆ ಶರಣಾಗತಿ ಮಾಡು, ಜನ್ಮ ಮರಣದಿಂದ ಪಾರಾಗಪ್ಪ ಅಂಥೇಳಿ ಮಹಾತ್ಮರು ಹೇಳ್ತಾರೆ, ಮಹಾತ್ಮರು ಹೇಳ್ತಾರೆ. ನರ್ಮದೆ ದಂಡೆಯಲ್ಲಿ ಸಮರ್ಥ ರಾಮದಾಸರು ಹೋಗಿದ್ರು. ಆ ಊರೊಳಗೊಬ್ಬ ಬಡ ಬ್ರಾಹ್ಮಣ ಇದ್ದ. ಊರೋಗ ಮಹಾತ್ಮರು ಬಂದಾರ ಅಂಥೇಳಿ ಹೆಣ್ತಿ ಹೇಳಿದ್ಲು, ಹೋರಿ ಮಹಾತ್ಮನಂತೆ ಹೋರಿ, ಏನಾರೇ ಒಂದಿಷ್ಟು ಆಶೀರ್ವಾದ ಮಾಡಿ ಕೊಟ್ರಪ್ಪ ಅಂದ್ರೆ ಒಂದಿಷ್ಟು ನಮ್ಮ ಬಡತನ ಹಿಂಗಿತ್ತೇನೋ, ಹೋರಿ ಮಹಾತ್ಮರ ಕಡೆ ಹೋರಿ. ಹೆಂಡತಿ ಮಾತ ಗಂಡ ಕೇಳ್ದ, ಯಾಕಂದ್ರೆ ಕೇಳಾರ್ದಾರ ಯಾರೂ ಇಲ್ಲ, ಯಾರ್ದರಿ ಇಲ್ಲ. ಗುರುಗಳ ಮಾತು ಮೀರಬಹುದು, ಶಾಸ್ತ್ರ ಮಾತು ಮೀರಬಹುದು, ಅವ್ವ ಅಪ್ಪನ ಮಾತು ಮೀರಬಹುದು, ಆದ್ರೆ ಹೈಕಮಾಂಡ್ ಮಾತು ಮೀರಕ್ಕಾಗಂಗಿಲ್ಲ ರೀ, ಹೊಟ್ಟೆ ಆಗಂಗಿಲ್ಲ. ಯಾಕಾಗಲ್ದು ಅಂಥೇಳಿ ಹೋದ. ಸಮರ್ಥರು ಅದೇ ಸ್ನಾನ ಮಾಡಿಕೊಂಡು ಬರ್ತಾ ಇದ್ರು. ಈತ ಬಡವ ನಿಂತಿದ್ದ. ನೋಡಿದ್ರು ಮಹಾತ್ಮರು ಈತನ ಪರಿಸ್ಥಿತಿ, ಬಡತನ ಪರಿಸ್ಥಿತಿ. ಸುಮ್ಮನೆ ಹಿಂಗ ಒಂದು ಕಲ್ಲ ಎತ್ತಿ ಜಾಯ್ ಜಾಯ್ ರಘುವೀರ ಸಮರ್ಥ ಅಂಥೇಳಿ ಆ ಬ್ರಾಹ್ಮಣನ ಜೋಳಿಗೆಯಲ್ಲಿ ಒಂದು ಕಲ್ಲ ಒಗೆದು ಬಿಟ್ರು. ಏನು ಒಗದ್ರಿ? ಕಲ್ಲ. ಸಿಟ್ಟು ಬಂದ್ಬಿಡ್ತಾವನಿಗೆ. ನನ್ನ ಹೆಣ್ತಾರೆ ಮಹಾತ್ಮರು ಬಂದಾರ, ಏನಾರೇ ಕೊಡ್ತಾರ ಅಂತ ಹೇಳಿದ್ರೆ ಈ ಸ್ವಾಮಿಗಳು ಕಲ್ಲು ಹಾಕ್ಯಾರಲ್ಲ, ಸಿಟ್ಟು ಬಂದ್ಬಿಡ್ತಾನ. ಹಂಗೆ ಬೈಕೋತ ಬಂದ ಮನೆಗೆ. ಏನು ಹಾಕಿದ್ರಿ ಗುರುಗಳು ಅಂತ ಕೇಳಲಿಕ್ಕೆ, ಏ ಹುಚ್ಚು, ಏನು ಹಾಕ್ಯಾರ ನಿಮ್ಮ ಸ್ವಾಮಿಗಳು? ಕಲ್ಲು ಹಾಕ್ಯಾರ, ಕಲ್ಲ.
ಮಹಾತ್ಮರು ಕೈ ಎತ್ತಿ ಕೈ ಮುಟ್ಟಿ ಹಾಕ್ಯಾರ ಅಂದ್ರೆ ಅದು ಕಲ್ಲಾಗಿ ಹೆಂಗೆ ಉಳಿದಿತ್ತು, ತೆಗಿರಿ ನೋಡೋಣ ಅನ್ನೋದಕ್ಕೆ ಅದು ಕಲ್ಲು ಏನಾಗಿತ್ತು ರೀ, ಬಂಗಾರ ಆಗಿಬಿಟ್ಟಿತ್ತು. ಇವನಿಗೆ ಮತ್ತಿಟ್ಟು ಸಿಟ್ಟು ಬಂದ್ಬಿಡ್ತು, ಸಿಟ್ಟು ಬಂದ್ಬಿಡ್ತು ಇವನಿಗೆ. ಹಾಕೋದು ಹಾಕ್ಯಾರ ಕಲ್ಲು ಬಂಗಾರ ಆಗ್ತದ ಅವ್ರಿಗೆ ಗೊತ್ತಂದ ಬಳಕ ಸಣ್ಣ ಕಲ್ಲು ಹಾಕೋದಿರ್ತದೆ, ದೊಡ್ಡದು ಹಾಕ್ಲಿಕ್ಕೆ ಬರಂಗಿಲ್ಲ ಇವ್ರಿಗೆ. ಏನಾಗ್ಯದ ಅದಕ್ಕೆ ರೊಕ್ಕ ರೂಪಾಯಿ ಕಲ್ಲು ಎತ್ತಿ ಹಾಕಬೇಕು ಬಂಗಾರ ಆಗ್ತಿತ್ತಂದ್ರೆ. ಅಂದ್ರೆ ಏನೂ ಸಮಾಧಾನ ಇಲ್ಲ ಅಂತ, ತೃಪ್ತಿ ಇಲ್ಲ, ಮನಸ್ಸು ತೃಪ್ತಿ ಇಲ್ಲ. ಹೆಣ್ತಂದ್ಲು ನೋಡ್ರಿ, ಏನು ಮಹಾತ್ಮರು ಕೊಟ್ಟಾರ ಅದ್ರೊಳಗೆ ನಾವು ಆರಾಮಿರೋಣ ಅಂತ. ಯದೃಷ್ಟ ಲಾಭ ಸಂತುಷ್ಟೋ ದ್ವಂದ್ವಾತೀತೋ ನಿಮತ್ಸರ. ಏನು ಪರಮಾತ್ಮ ಕೊಟ್ಟಾನ ಅದ್ರೊಳಗೆ ನಾವು ಸಂತುಷ್ಟವಾಗಿ ಇರೋಣ ಅಂತ, ಹೆಚ್ಚಿಗೆ ಆಶಾ ಮಾಡೋದು ಬೇಡ, ಇದು ಭಗವಂತನ ಪ್ರಸಾದ ಅಂತ ಬದುಕೋಣ ಅಂತ ಹೇಳಿ ಆ ಬಂಗಾರ ಮಾರಿ ಅವರ ಉಪಜೀವನ ನಡ್ಸ್ಕೊಂತ ಬಂದರು. ಓಣ್ಯಾಗೆಲ್ಲ ಆಶ್ಚರ್ಯ ಚಾಲ ಆಯ್ತು. ದಿನಾ ಇವ್ರ ಮನೆಯೊಳಗೆ ಏಕಾದಶಿ. ಅವಾಗಿನ ಏಕಾದಶಿ ಈಗ ಏಕಾದಶಿ ಅನ್ಬೇಡ್ರಿ ಮತ್ತೆ. ಅವಾಗ ಏಕಾದಶಿ ಅಂದ್ರೆ ನಿರಾಹಾರ, ಏನೂ ತೋತಿತ್ತಿಲ್ಲ. ಈಗ ನಮ್ಮ ಏಕಾದಶಿ ಬೇರೆ, ದಿನದಕ್ಕಿಂತ ಹೆಚ್ಚಿಗೆ ಇರ್ತದ ಅದು. ದಿನಾ ಏಕಾದಶಿ ಮಾಡ್ತಕ್ಕಂಥ ಮನೆಯೊಳಗೆ ದ್ವಾದಶಿ ನಡೆದದ, ಎಲ್ಲಿಂದ ಬತ್ತು ಇವರಿಗೆ, ಎಲ್ಲಿಂದ ಬತ್ತು ಅಂಥೇಳಿ ಓಣ್ಯಾಗ ಹೆಣ್ಮಕ್ಳು ಮಾತಾಡ್ಸಕ್ ಬರಕತ್ತರು, ಸಂಪತ್ತು ಎಲ್ಲಿಂದ ಬತ್ತು ಅಂಥೇಳಿ. ಹೆಣ್ಮಗಳು ಹೇಳಿದ್ಲು, ನೋಡ್ರೆ ಯಾರಿಗೆ ಹೇಳಬೇಡ್ರಿ ಅಂಥೇಳಿ. ಯಾರಿಗಾರ ನೀವು ಸುದ್ದಿ ಭಾಳ ಜಲ್ದಿ ಮುಟ್ಟಿಸ್ಬೇಕಾಗಿತ್ತು ಅಂದ್ರೆ ಹೆಣ್ಮಕ್ಳ ಕಿವ್ಯಾಗ ಹೇಳ್ಬಿಟ್ರೆ ಸಾಕು. ಏನಂತ, ಯಾರಿಗೆ ಹೇಳಬ್ಯಾಡ್ರಿ ಅಂತ ನೀವು ಸುಮ್ಮನೆ ಹಿಂಗೆ ಹೇಳಿಬಿಟ್ರೆ ಸಾಕು, ಅರ್ಧ ತಾಸನಾಗ ನಿಮ್ಮದು ಯಾವುದೇ ನ್ಯೂಸ್ ಚಾನಲ ಪ್ರಸಾರ ಮಾಡಲಿಕ್ಕಿಲ್ಲ, ಅಷ್ಟು ವೇಗವಾಗಿ ಅದು ಮುಟ್ಟಿಬಿಡ್ತದ. ಹೇಳಿದ್ಲು ನೋಡ್ರಿ, ಯಾರಿಗೆ ಹೇಳಬೇಡ್ರಿ, ಹಿಂಗ ಊರಾಗ ಮಹಾತ್ಮರು ಬಂದಾರ, ರಾಮದಾಸ್ರತ್ತ ಬಂದಾರ, ಅವ್ರ ಕಡೆ ನಮ್ಮ ಮನೆಯವರು ಹೋಗಿದ್ರು, ಅವ್ರ ಕೈ ಮುಟ್ಟಿ ಕಲ್ಲು ಹಾಕ್ಯಾರ, ಅದು ಬಂಗಾರ ಆಗ್ಯದ, ಅದಕ್ಕೆ ಯಾರಿಗೆ ಹೇಳಬೇಡ್ರಿ ಅಂತ ಇಟ್ಟು ಹೇಳ್ಬಿಟ್ರು. ಯಾರಿಗೆ ಹೇಳ್ಬಾರ್ದು, ಊರು ಸುದ್ದಿ ಎಲ್ಲ ಸುದ್ದಿ ಆಗಿಬಿಟ್ಟಿತ್ತು ಅದು. ಅವರು ಚಾಲ ಮಾಡಿದ್ರೆ, ಏಯ್ ಹೋರಿ ನೋಡಲ್ಲ ಹೋರಿ ನೀವು, ಮತ್ತು ಅಲ್ಲಿ ಮಿರಪಲಿ ಇಲ್ಲಲ್ಲ ಮಾತ. ಮತ್ತೆ ಬೆಳಗ್ಗೆ ಎದ್ದವರು ನರ್ಮದೆ ಸ್ನಾನ ಮಾಡಿಕೊಂಡು ಮತ್ತೆ ಬರ್ತಾ ಇದ್ರು. ನಿತ್ಯತ್ತು ವಾನರ ಸೈನ್ಯ ಕಲ್ಲು ಹೊತ್ತುಕೊಂಡು, ಯಾರು ಎತ್ತೆಟ್ಟು ನೆಗುತ್ತಾರ ಅಟ್ಟು, ಯಾರು ಹತ್ತು ಕಿಲೋ, ಯಾರು ಇಪ್ಪತ್ತು ಕಿಲೋ, ಯಾರ್ಯಾರಿಗೆ ಎಟ್ಟು ನೆಗುತ್ತದಲ್ಲ ಅಟ್ಟು ಕಲ್ಲು ಹೊತ್ಕೊಂಡಿರ್ತಾರೆ. ಸಮರ್ಥರು ಗಾಬರಿ ಆಗಿಬಿಟ್ರು, ಇದೇನಪ್ಪ ವಾನರ ಸೈನ್ಯ ಅಂದ್ರೆ ಅವರು. ಗುರುಗಳ ನೀವೇನು ಗಾಬರಿ ಆಗೋದು ಬೇಡ, ನಮಗೆಲ್ಲ ಸುದ್ದಿ ಗೊತ್ತಾಗ್ಯದ. ಆ ನಿನ್ನೆ ಬಂದಂಥ ಬಡ ಬ್ರಾಹ್ಮಣಂಗ ನೀವು ಕಲ್ಲು ಹಾಕಿದ್ದು ಬಂಗಾರ ಆಗ್ಯದ, ನಮಗೆಲ್ಲ ಗೊತ್ತಾಗ್ಯದ, ನಿಮಗ್ಯಾಕೆ ತ್ರಾಸು ಎತ್ತೆತ್ತಿ ಹಾಕೋದು ಅಂತೇಳಿ ನಾವೇ ಹೊತ್ಕೊಂಡು ಬಿಟ್ಟಿದ್ದೀವಿ, ನೀವು ಬರೀ ಹಿಂಗೆ ಮುಟ್ಕೋತ ಹೋಗ್ಬಿಟ್ರೆ ಅವೆಲ್ಲ ಬಂಗಾರ ಆಗ್ತಾವ ಅಂದ್ಬಿಟ್ರು. ಅವ್ರಂದ್ರು, ಏನು ಹುಚ್ಚದಿರೋ, ಅದು ಬಂಗಾರ ಕಲ್ಲು ಬಂಗಾರ ಆಗುವಂಥದ್ದು ಮುಹೂರ್ತ ಒಂದು ಸಾವಿರ ವರ್ಷಕ್ಕೊಮ್ಮೆ ಬರ್ತದ, ನಿನ್ನೆ ಇತ್ತು, ನಡುವೆ ನೀವು ಮುಹೂರ್ತ ಮುಗಿದೋದಂದ್ರು ಕಲ್ಲು ಹೋಗೋದು ಮನೆ ಕಡೆ ಹೋದವು.
ಹಂಗ ಅಪರೂಪವಾಗಿ ಕಲ್ಲು ಬಂಗಾರ ಆಗೋದು ಅಂತಂದ್ರೆ ಈ ನರದೇಹ, ಈ ಜೀವಾತ್ಮ ಪರಮಾತ್ಮ ಆಗ್ತಕ್ಕಂಥದ್ದು ಅಪರೂಪವಾದಂಥ ಮನುಷ್ಯ ಜನ್ಮ. ಇದು ಹೊಳ್ಳಿ ಬರ್ತಕ್ಕಂಥದ್ದಲ್ಲ, ಹೊಳ್ಳಿ ಬರ್ತಕ್ಕಂಥದ್ದಲ್ಲ. ಇದನ್ನು ಕಲ್ಲು ಬಂಗಾರ ಮಾಡ್ಕೋಬೇಕಾಗ್ಯದ. ಕಲ್ಲ ನರ ಹೋಗಿ ನಾರಾಯಣ ಆಗ್ಬೇಕಾಗಿದೆ. ಯಾವಾಗ ಅಂತ ಕೇಳಿದ್ರೆ, ಹೆಂಗ ಒಬ್ಬ ಮಹಾತ್ಮನ ಸ್ಪರ್ಶದಿಂದ ಕಲ್ಲು ಬಂಗಾರ ಆಯ್ತೋ ಹಂಗ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪಾದಕ್ಕೆ ಹೋಗಿ ಜೀವಾತ್ಮನನ್ನ ಪರಮಾತ್ಮ ಮಾಡಕತ್ತದ, ನರ ನಾರಾಯಣನ ಮಾಡಕಬರ್ತದ. ಅದು ಗುರುವಿನ ಪಾದದಲ್ಲಿ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕಾಗಿ ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನವನು. ಗುರುಮುಖದಿಂದ ಅಧ್ಯಾತ್ಮ ಶ್ರವಣದಲ್ಲಿ ವಿಶ್ವಾಸ ಇಡಬೇಕು, ಶ್ರದ್ಧಾ ಇಡಬೇಕು.